ಭಾರವಾದ ಈ ಬ್ಯಾಗ್ ಹಿಡ್ಕೊಂಡು ಏರ್ಪೋರ್ಟ್ ಇಂದ ಬಂದಿದ್ದಕ್ಕೆ ನಂಗೆ ತುಂಬಾ ಸುಸ್ತಾಯ್ತು. ನನ್ನ ಅಣ್ಣ ನೋಡಿದ್ರೆ ಅದರಲ್ಲಿ ಗುಮ್ಮಸ್ತರನ್ನು ಕಳಿಸ್ಕೊಡ್ತೀನಿ ಅಂತ ಹೇಳಿದವರು ಇಷ್ಟೊತ್ತಾದ್ರೂ ಯಾಕೆ ಬಂದಿಲ್ಲ? ಎಲ್ಲಾದ್ರೂ ಕುಡಿದು ಬಿದ್ದಿರ್ಬೋದೋ ಏನೋ. ನಾನೇ ಆಟೋ ಸ್ಟಾಪಿಗೆ ಹೋಗಿ ಆಟೋ ಹಿಡಿದು ಮನೆಗೆ ಹೋದ್ರಾಯ್ತು.
ಹೆಣ್ಣು ಹುಲಿಗಳ ಗಂಡ, ಗಂಡು ಹುಲಿಗಳ ನಾಯಕನಾದ ಈ ರಣಹುಲಿ ರಾಯನಿಗೆ ಪೆತ್ತು ತರ್ಚಾಚಕ ಬೇಡಿಕೊ ನಿನ್ನ ಕುಲ ದೇವರನು. ಅವನೇ ಹೇಳಿ ಮಾಡ್ತೀನಿ, ಹಿಂದೆ ಕಾಲ್ಸನೆ ಎತ್ತಿ ಬರಲ್ಲ. ಅನಾಥ ಸುಖ ಈ ಟೈಗರ್ಗೆ ವಾಪಸ್ಸೆ ನಿಮ್ಮ ಪ್ರಾಣ ಭಿಕ್ಷೆ ಬೇಡಿಕೊಂಡು ಇಲ್ಲಿಂದ ಹೊರಟು ಹೋಗಂದ್ರೆ ಕೈಲಾಸಕ್ಕೆ ಹೋಗ್ತೇನೆ ಅಂದ್ರೆ ನನ್ನ ಮಕ್ಕಳ.
ಏ ಮಿಸ್ಟರ್, ನಿಲ್ಲು. ಅವರನ್ನೇಕೆ ಕೊಂದೆ?
ಜಾಸ್ತಿ ನೀವು ಮಾತಾಡಿದ್ರೆ ನಿನ್ನನ್ನು ಕೊಂದು ಬಿಡ್ತೀನಿ.
ಏ, ಕ್ಷಣಕ್ಕೊಮ್ಮೆ ಖಡ್ಗ ಎತ್ತಿ ಗಂಟೆಗೊಂದು ಕೊಲೆ ಮಾಡಿ ಮಾತೆತ್ತಿದ್ರೆ ಸಾಕು ಸಾಯಿಸ್ತೀನಿ ಸಾಯಿಸ್ತೀನಿ ಅಂತ ಹಾರಾಡ್ತಾ ಇದೆಯಲ್ಲ, ಪ್ರಾಣದ ಬೆಲೆ ಏನೇನೋದು ಗೊತ್ತೇನೋ ನೀಚ ನಿನಗೆ?
ಪ್ರಾಣದ ಬೆಲೆ ಕಟುಕನ ಕೈಯಾಗ ಸಿಕ್ಕ ಆ ಕುರ ನನ್ನನ್ನು ಕೊಲೆ ಬೇಡ ಅಂದ್ರೆ ಬಿಟ್ಟು ಬಿಡ್ತಾನೆ. ಆ ಕಟುಕ ಇನ್ನ ಬೆಳಗಾದ್ರೆ ಹತ್ತಾರು ಹೆಣಗಳ ರಕ್ತ ಅವನ ನೆತ್ರವನ್ನ ನೀರಿನ ತರ ಕುಡಿದು ಬದುಕುತ್ತಿರುವ ಈ ರಾಯನೆಂಬ ರಣ ಧೀರನಿಗೆ ಎಲ್ಲಿ ತಿಳಿಬೇಕು ಪ್ರಾಣದ ಬೆಲೆ?
ಕಟುಕ, ನೀನು ಮನುಷ್ಯನಲ್ಲ, ಮನುಷ್ಯ ರೂಪದ ರಾಕ್ಷಸ.
ರಾಕ್ಷಸ! ಈ ರಾಯನಿಗೆ ಕರುಣೆ ಬಂದರೆ ಹಾಲ ಕುಡಿಯುವ ಕೋಸ, ಕರುಣೆ ಬರದಿದ್ದರೆ ಕೆಂಗೆಟ್ಟ ಕಾಲಿಗೆ ಸ್ವಲ್ಪ.
ಏ, ನೋಡೋದಕ್ಕೆ ಒಳ್ಳೆ ಮನುಷ್ಯನ ತರ ಕಾಣ್ತೀಯ, ಮಾಡೋದು ಬೇರೆ ಹಲ್ಕ ಕೆಲ್ಸನಾ?
ಒಳ್ಳೆಯ ಮನುಷ್ಯ ಹಿಂದೆ ನಾನು ಚಿಕ್ಕದಿರ್ತಾಗ ಯಾರು ಬಂದರು ನನ್ನ ಆಸೆಗೆ ಕಣ್ಣ ಆಚೆ ನನ್ನ ಸಹೋದರನ ಕೊಂದ ಕೊಬ್ಬಿದು ಕುಡಿಯುವ ಹಸಿಂಡ ಕುಡಿಯಲೆಂದು ನನ್ನಲ್ಲಿ ಒಳ್ಳೆ ಗುಣಗಳೆಲ್ಲ ಸುಟ್ಟ ಬೂದಿಯಾಗಿದ್ದಾವೆ. ನನ್ನ ನರ ನಾಡಿಯಲ್ಲ ಕೇಡಿನ ಕಿಡಿ ಯಾಕೆ ಕರುತ್ತವೆ?
ವೇಷ ಕಪ್ಪಾಗಿದ್ರು ನಿನ್ನ ಮನಸ್ಸು ಚೊಕ್ಕಾಗಿದೆ ಎಂದು ಈ ನಾಗರತ್ನಳ ಮನ ಹೇಳ್ತಾ ಇದೆ.
ಮನುಷ್ಯರ ವೇಷ, ಮನುಷ್ಯರ ಭಾಷೆ ನೋಡಿ ಮನುಷ್ಯರ ವ್ಯಕ್ತಿತ್ವ ಬರದ ನಾಗರತ್ನ ಮೇಲ್ವಿನ ನಾಟಕ ಈ ರಾಯನ ಒಳ್ಳೆಯರ ತರ ಕಾಣುತ್ತಾನೆ. ಬಟ್ ಈ ರಾಯನ ಸಿಂಹ ಗರ್ಜನೆ ನಿನ್ನ ನಮಕ ನೋಡಿದರೆ ಎತ್ತ ಜಗದಲ್ಲಿ ಸತ್ಯ ಹೊತ್ತೀಯ ಊರಿಗೆ ಹೊಸದನ್ನು ಕಾಣ್ತದೆ. ಈ ರಾಯನ ವಿಷಯ ನಿನಗಿನ್ನೂ ಗೊತ್ತಿಲ್ಲ. ಮರ್ಯಾದೆನ ಮನೆ ತಲುಪ.
ಏ ರಾಯಣ್ಣ, ಯಾಕೆ ಈ ರೀತಿ ಪುಂಡನಂತೆ ಹಾರಾಡ್ತಾ ಇದೀಯಾ? ಇದೇ ರೀತಿ ಪುಂಡನಂತೆ ಹಾರಾಡಿದ್ರೆ ನಾನು ಏನ್ ಮಾಡ್ತೀನಿ ಅಂತ ಗೊತ್ತು ತಾನೇ ನಿನಗೆ?
ಏನಾಗುತ್ತ? ನೀ ಏನಾದ್ರೂ ಮಾಡಿಕೋ, ಅದು ಹೋಗಲಿ, ಅದನ್ನೇ ನೀನೇ ತೆಗೆದುಕೊಂಡು ಹೋಗು. ನನಗೇನಾಗ್ಬೇಕಾಗಿದೆ?
ಏ ರಾಯಣ್ಣ, ನಿನ್ನ ಕೊಪ್ಪು ಹೇಗೆ ಇಳಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು. ಆ ಕೊಪ್ಪನ್ನು ನಾನು ಹೇಗೆ ಇಳಿಸ್ತೀನಿ ಅಂತ ನೋಡ್ತಾ ಇರೋ.
ಲೇಟಿಗಿರ್ಬಿಲೆ, ನನಗೆ ಕೋಪ ಬರಲು ನಿಮ್ಮಪ್ಪನ ಮನೆ ಅನ್ನ ತಿಂದ ಬದುಕಿಲ್ಲ. ಚಾಂಪರ ಗುರಿ ಹಾವು ಕುಡಿದ ದೇಹ. ಈ ರಾಯನ ಕೋಪಿಸಲು ನಿನಗೂ ಸಾಧ್ಯವಿಲ್ಲ, ಆ ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಏ, ನಿನ್ನ ಕೊಪ್ಪು ಇಳಿಸೋದಕ್ಕೆ ನಮ್ಮ ಅಪ್ಪ ಯಾಕೆ ಬೇಕು? ಪುಂಡರ ಗಂಡರು ಬಂದು ನಿನ್ನ ಕೊಪ್ಪು ಇಳಿಸ್ತಾರೆ, ಸ್ವಲ್ಪ ತಾಳು.
ಪುಂಡರ ಗಂಡ ಈ ಪುಂಡರ ನಾಡಿನಲ್ಲಿ ರಣ ಹುಲಿಯಾಗಿ ಗರ್ಜಿಸುವಾಗ ಈ ರಾಯನ ಎದುರು ನಿಲ್ಲಲು ಅವನ್ ಯಾರಲ್ಲೇ? ಈ ಪುಂಡರ ಗಂಡ. ಅವನಿನ ಪುಂಡರ ಗಂಡನಲ್ಲಿ ಗಂಡಸ್ತಾನ ಬರೀತಾರೆ. ಬಂದ ಹೋರಾಡಿ ತನ್ನ ಪ್ರಾಣ ಉಳಿಸ್ಕೊಂಡು ಹೋಗುತ್ತ.
ನೋಡು ರಾಯಣ್ಣ, ನಿನಗೆ ನಾನು ಯಾರು ಅಂತ ಗೊತ್ತಿಲ್ಲ. ಮೊದಲು ನಾನ್ ಯಾರೆಂಬುದನ್ನು ಚೆನ್ನಾಗಿ ತಿಳಿದುಕೊಂಡು ಮಾತಾಡು.
ಏನಾಗುತ್ತ? ನೀನ್ ಯಾರಾದರೆ ನನಗೇನು? ನೀನ್ ಯಾರೆಂದು ತಿಳಿದು ಮಾತನಾಡಲು ನೀನ ಮಹಾಸುರ ಅಕ್ಕ ಮದವಿನ ಇಲ್ಲ ಕಿತ್ತೂರಾಣಿ ಚೆನ್ನಮ್ಮನ? ಹೋಗಲ್ಲ ಹೋಗು. ನೀನೊಂದು ಚೂಡ ಹಾಕಿದ ನಾಡೆ ಅನ್ನೋದು ಈ ರಾಯ ನನಗೆ ಚೆನ್ನಾಗಿ ಗೊತ್ತು.
You scoundrel! ಸುತ್ತ ಇಪ್ಪತ್ತೊಂದು ಹಳ್ಳಿಗಳಿಗೂ ನಿಮ್ಮಂತ ಬಡಪಾಯಿಗಳಿಗೆ ಅನ್ನ ಹಾಕುವ ಶ್ರೀಮಂತ ದನಿ ನಾಗೇಗೌಡನ ತಂಗಿ ನಾನು. ನನಗೆ ಬಾಯಿಗೆ ಬಂದಂತೆ ಸಿಕ್ಕ ಸಿಕ್ಕಂತೆ ಮಾತಾಡ್ತೀಯೇನೋ ಬಡವ.
ತಪ್ಪಿದೆ. ನೀನು ಗೌಡನ ತಂಗಿ ಆದರೇನು, ಆ ಗೌಡನ ತಂಗಿ ಆದರೇನು? ಈ ರಾಯನ ಮನಸ್ಸು ಮಾಡಿದ್ರೆ ಕ್ಷಣದಲ್ಲೇ ಪೀಸ್ ಪೀಸ್ ಮಾಡಿಬಿಡ್ತಾನೆ. Be careful.
ಏ, ಇದೇ ರೀತಿ ಹಾರಾಡಿದ್ದೆ ಆದ್ರೆ ಈಗ ತಾನೇ ಪೊಲೀಸರಿಗೆ ಫೋನ್ ಮಾಡಿ ನಿನ್ನ ಅರೆಸ್ಟ್ ಮಾಡಿಸ್ತೇನೆ ತಾಳು.
ಪೊಲೀಸ ಅದು ಈ ರಾಯನನ ಪೊಲೀಸ. ಈ ರಾಯನನ್ನ ಅರೆಸ್ಟ್ ಮಾಡೋ ಪೊಲೀಸರು ಹೊಟ್ಟೆಲ್ಲ ಮುಂದೆ ಹುಟ್ಟದೋ ಇಲ್ಲ. ಒಂದ್ ವೇಳೆ ಹುಟ್ಟಿದ್ರು ಸಹ ಈ ರಾಯನ ಅರೆಸ್ಟ್ ಮಾಡೋಕು ಈ ರಾಯನ ಒಂದು ಕೂದಲ ಸಹ ಯಾರ್ಸಕ್ಕಾಗಲ್ಲ ಆ ನಿನ್ನ ಪೊಲೀಸರಿಗೆ.
ಓಹೋ, ಅಂದ್ರೆ ನೀನು ಅಷ್ಟೊಂದು ಸೂರನಿರುವೆಯಾ?
ಸೂರ ಏನಾಗುತ್ತ ಸೂರಧೀರನೆಂದು ನಿನ್ನಂತ ಚಂದುಳು ಚಲಿಯರ ಮುಂದ ಜಂಬ ಕೊಚ್ಚುವ ವ್ಯಕ್ತಿ ನಾನಲ್ಲ. ನಾರ್ಯಾರು ಅನ್ನೋದು ಗೊತ್ತ?
ಗೊತ್ತು. ನೀನೊಬ್ಬ ಮನುಷ್ಯರನ್ನು ತಿನ್ನುವ ನರಭಕ್ಷಕನಂತ ಈ ನಾಗರತ್ನನಿಗೆ ಚೆನ್ನಾಗಿ ಗೊತ್ತು.
ನರಭಕ್ಷಕನಲ್ಲ ನಾಗರತ್ನ. ಈ ರಾಯನ ಸೇಡಿಗೆದ್ದಾರೆ ಸೇಡಿಗಾಗಿ ಸಿಡಿಗೆದ್ದ ಶಿವನಾಗ ಗಿಣ್ಣಿ ಹೊಕ್ಕರೆ ಇಲ್ಲಿ ಹೊಕ್ಕ ಪಡೋಣ. ಕುಂಕುಮ ಹಚ್ಚಿದ್ರೆ ಕುರ್ಬ ಹಚ್ಚಿದ ಕುಂಕುಮ. ಜಗ ಮೆಚ್ಚಿದರೆ ಜಗ ಜಗ ಮೆಚ್ಚಿದ ಮಗ. ಕೆರಳಿದರೆ ಕೆರಳಿದ ವೀರ ಕೇಸರಿ. ಸೇಡಿಗೆದ್ದರೆ ಸೇಡಿಗಾಗಿ ಸಿಡ್ದ ಪುಂಡ ಸಿಂಹದ ಮರೆ. ತೂಗು ತೊಟ್ಟಲು ಹೋದ್ರೆ ಅನ್ನ ತುಗಿದ ತೊಟ್ಟಲು. ಹೋಮನಾದರೆ ಹುಬ್ಬಳ್ಳಿಯ ಹೋಮ. ಮುತ್ತೊಯ್ದಾದರೆ ಹುತ್ತಿನಲ್ಲಿ ಕೈ ಇಟ್ಟ ಮುತ್ತದೆ. ಚಂದ್ರನಾದರೆ ಸೋಲಿಲ್ಲದ ಸಿಂಧೂರ ಲಕ್ಷ್ಮಣ. ಗಂಡುಗಲಾದರೆ ಗಂಡುಗಲೇ ಸಂಗಳ ಹುಲೆ. ಕುರುಬ ಅಂದರೆ ಹಾಲು ಮತದ ಹಾಲು ಮತದ ಹುಲೆ. ರಾಜ್ಯ ಹುಲಿ ಅಂದ್ರೆ ಜಗ ಜಗ ಮೆಚ್ಚಿದ ರಾಜ್ಯ ಹುಲಿ. ಈ ಸಮಯಕ್ಕೆ ಸಿದ್ಧನಾಗಿ ನಿಂತಿರುವೆ ಕ್ರಾಂತಿ ಹುಲಿಯಾಗಿ.
ಮುಂದೆ ರಣರಣಕ್ಕದಲ್ಲಿ ಕಣಕ್ಕಿಳಿದರೆ
ಜೈಲಿನಲ್ಲಿ ಜಡಿಸಿದ ಹೆಬ್ಬರೆ.
ಏ, ನೀ ಯಾವ ಹುಲಿ ಆದ್ರೂ ಆಗು, ಆದ್ರೆ ನಿನಗಿನ್ನೂ ನನ್ನ ಅಣ್ಣನ ವಿಷಯ ಗೊತ್ತಿಲ್ಲ. ನನ್ನ ಅಣ್ಣನ ವಿಷಯ ಗೊತ್ತಿದ್ದಿದ್ರೆ ನೀನ್ ಈ ರೀತಿ ಮಾತಾಡ್ತಾನೂ ಇದ್ದಿದ್ದಿಲ್ಲ.
ಲೇ ಮುಚ್ಚು ಬೈ ಚಂಬದಾಣ, ನಿನ್ನ ಅಣ್ಣನ ದೇಶಕ್ಕೆ ಅನ್ನೋ ಅನಾಥನ ಇಲ್ಲ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ ಮಹಾತ್ಮ ಗಾಂಧೀಜಿನ.
ಅಲ್ಲ,
ಅವನ್ ಯಾರಲ್ಲೇ ನಿನ್ನ ಅಣ್ಣ? ಅರಗಚ್ಚಣ್ಣ.
ಈ ಜಿಲ್ಲೆಯ ಜೀವ, ಈ ತಾಲೂಕಿನ ತಲೆಗಂಬ ನನ್ನನ್ನ ಶ್ರೀಮಂತ ಸಿಂಹ ನಾಗೇಗೌಡ.
ಓಹೋ, ಈ ನಾಗರತ್ನ ನಾಗೇಗೌಡನ ತಂಗಿಯ ಇವನು ಇಲ್ಲೇ ಕತ್ತರ್ಸಕ್ಲ.